ನೋಡಿ, ಇಲ್ಲೊಂದ್ ಜೊತೆ ದೊಡ್ಡ ಎತ್ಗಳು ಬಂದೈತೆ ನೋಡಿ, ಏನು ಸಖತ್ತಾಗವೆ.
Monday special YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದೀನಿ ನರಸೀಪುರ ನಾಟಿ ಹಸು ಸಂತೆ. ಇದು ಪ್ರತಿ ಸೋಮವಾರ ಬೆಳಗಿನ ಜಾವ 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ನಾನಿವತ್ತು ಬಂದೀನಿ ನರಸೀಪುರ ನಾಟಿ ಹಸು ಸಂತೆಗೆ. ಬನ್ನಿ, ಇವತ್ತು ಏನು ಬಜೆಟ್ ನಡೀತದೆ, ಏನು ಬಜಾರ್ ನಡೀತದೆ, ಫುಲ್ಲು ಅಪ್ಡೇಟ್ ಮಾಡ್ತೀನಿ. ನೋಡಿ, ಇಲ್ಲೊಂದು ಓರ್ಗರ ಐತೆ, ಬನ್ನಿ, ಏನು ಚೆನ್ನಾಗೈತೆ ನೋಡಿ. ಅವ್ರ ಜೊತೆ ಮಾತಾಡೋದ, ನಿಮ್ದು ಯಾವ್ದಾರ ಇದ್ರೆ ಜೊತೆ ಮಾಡೋದ. ಅಣ್ಣ, ಯಾವ ಊರವರು?
ಅಣ್ಣ, HD ಕೋಟೆಯವರು.
HD ಕೋಟೆಯವ್ರಂತೆ. ಅಣ್ಣ, ಏನು ಬೆಲೆ ಹೇಳ್ತಾ ಇದ್ದೀರಿ ಈ ಕರಿಗೆ?
43,000 ಹೇಳ್ತಿದ್ದೀನಿ.
43,000 ಹೇಳ್ತವ್ರೆ. ಅಣ್ಣ, ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀರಾ?
ಹೆಚ್ಚು ಕಮ್ಮಿ ಬಂದರೆ ಬಿಡ್ತಿದ್ದೀನಿ ಅಣ್ಣ.
ನಿಮ್ಮ ಹೆಸರು?
ಊಟ ಇದ್ರೂ ಮಾಡ್ತೀವಿ.
ನಿಮ್ಮ ಹೆಸರೇನಂದ್ರೆ? ಇವ್ರ ಹೆಸರು ರಮೇಶ್ ಅಂತೆ.
ರಮೇಶ್ ಅಂದ್ಬಿಟ್ಟು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಅಣ್ಣ, 89 71 55 19 80.
89 71 55 19 80. ನೋಡಿ, ಬೇಕು ಅಂದರೆ ಈ ನಂಬರ್ ಕಾಲ್ ಮಾಡಿ, ಅವ್ರು ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ಕರ ಒಳ್ಳೆ ಚೆನ್ನಾಗೈತೆ ನೋಡಿ. ಇಲ್ಲಿ 3 ಕರಗಳವೆ ನೋಡಿ, ಏನು ಚೆನ್ನಾಗವೆ ನೋಡಿ. ಅವ್ರ ಜೊತೆ ಮಾತಾಡೋದು ಬನ್ನಿ. ಅಣ್ಣ, ಯಾವ ಊರವರು?
ನಾವಿಲ್ಲೇ ಕಿರುಕ್ಸೂರು ಅಣ್ಣ, ಕಿರುಕ್ಸೂರು.
ಕಿರ್ಸ್ತೂರ. ಏನು ಬೆಲೆ ಹೇಳ್ತಾ ಇದ್ರಿ ಕರಿಗೆ?
ಒಂದೊಂದು 28.5 28.5 ಹೇಳ್ತೀವಿ.
ಒಂದೊಂದಕ್ಕೆ 28,500 ಹೇಳ್ತಾವ್ರೆ. ಅಣ್ಣ, ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ತೀವಣ್ಣ.
ಹೆಚ್ಚು ಕಮ್ಮಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9591390488.
9591390488. ನೋಡಿ, ಕರುಗಳು ಚೆನ್ನಾಗವೆ. ಒಂದೊಂದಕ್ಕೆ 28,500 ಹೇಳ್ತಾವ್ರೆ. ನೋಡಿ, ಇಲ್ಲೊಂದು ಹೊಸದೇ ಬಂದು ಮಾತಾಡೋದವ್ರ ಜೊತೆ. ನೋಡಿ, ಒಂಟಿ. ಅಣ್ಣ, ಯಾವೂರವರು?
ಅಣ್ಣ, ಬೆಳಗ್ಲಿ ಬೆಳಗ್ಲಿ.
ಹಾಂ, ಬೆಳಗ್ಲಿ. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ ಇದಕ್ಕೆ?
40.
40,000 ಹೇಳ್ತಾವ್ರಿ ಇದಕ್ಕೆ. ಅಣ್ಣ, ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹ್ಞೂ ಅಣ್ಣ, ಬಿಡ್ತೀನಿ.
ನಿಮ್ಮ ಹೆಸರು?
ಅಣ್ಣ, ಅವಿನಾಶ್.
ಅವಿನಾಶ್ ಅಂತ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಅಣ್ಣ, 8073 188 531.
8073188531. ನೋಡಿ, ಯಾವ್ದಾರ ನಿಮ್ಮ ಹಸಿಗೆ ಜೊತೆ ಆಗುವಂಥ ಒಂದು ಹಸ ಐತೆ ನೋಡಿ. ಯಾರು ಬೇಕಾದರೆ ಅವ್ರಿಗೆ ಕಾಲ್ ಮಾಡಿ, ಹಾಕಿರ್ತೀನಿ. ನೋಡಿ, ಇಲ್ಲೊಂದು ಓರ್ಗರ ಬಂದೈತೆ, ಏನು ಚೆನ್ನಾಗೈತೆ ನೋಡಿ. ಅವ್ರ ಜೊತೆ ಮಾತಾಡ್ಸೋದು ಬನ್ನಿ. ಅವರು ಇಲ್ಲೆರಡು ಕರಗಳೈತೆ. ಅಣ್ಣ, ಏನು ಅಲ್ಲಾಗಿದ್ದಿದ್ದು?
ಅಣ್ಣ, ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ವಂತೆ. ಏನು ಬೆಲೆ ಹೇಳ್ತಾ ಇದ್ದೀರಿ?
43 ಹೇಳ್ತಾವೆ ಅಣ್ಣ.
43,000 ಹೇಳ್ತಾವ್ರೆ. ಅಣ್ಣ, ಹೆಚ್ಚು ಕಮ್ಮಿ ಕೊಡ್ತೀರಾ ಬಂದರೆ?
ಕೊಡ್ತೀವಿ ಅಣ್ಣ.
ಈ ಕರಿಗೆ ಏನು ಹೇಳ್ತಾ ಇದ್ದೀರಿ ಅಣ್ಣ?
ಅಣ್ಣ, ಇದಕ್ಕೆ 18.5 ಹೇಳ್ತೀವಿ ಅಣ್ಣ.
ಇದಕ್ಕೆ 18,500 ಹೇಳ್ತಾವ್ರೆ. ಆ ಕಡೆ ಎತ್ಕೆ ಅಣ್ಣ?
21 ಹೇಳ್ತಾವೆ ಅಣ್ಣ.
ಇದಕ್ಕೆ 21,000 ಹೇಳ್ತವ್ರೆ. ಅಣ್ಣ, ಎರಡು ಅಲ್ಲಾಗಿಲ್ವಾ?
ಅಲ್ಲಾಗಿಲ್ಲ ಅಣ್ಣ, ಯಾವಾಗ ಅಲ್ಲಾಗಿಲ್ಲ.
ಹಾಂ. ಅಣ್ಣ, ನಿಮ್ಮ ಹೆಸರು?
ಅಣ್ಣ, ಮಣಿ ಅಂತಣ್ಣ.
ನಿಮ್ಮ ಹೆಸರು? ಇವ್ರ ಹೆಸರು ಮಣಿ ಅಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9632 744 159 159.
9632 744 149 159 ಅಂತೆ. ನೋಡಿ, ಬೇಕು ಅಂದರೆ ಇವ್ರಿಗೆ ಕಾಲ್ ಮಾಡಿ. ನಿಮಗೆ ಕರ ಬೇಕಾದರೆ ಅಡ್ಜಸ್ಟ್ ಆದರೆ ತಗೊಳ್ಳಿ. ಒಂದು ಒಂಟಿ ಹಸು ಬಂದೈತೆ ನೋಡಿ. ಯಾವ್ದಾರ ನಿಮ್ಮ ಜೊತೆಗೆ ಆಗೋದಾದ್ರೆ ನೋಡಿ.
ಅಣ್ಣ, ಯಾವೂರವರು?
ಆಲತ್ತೂರು.
ಆಲತ್ತೂರು. ಏನು ಬೆಲೆ ಹೇಳ್ತಾ ಇದೀರಿ ಇದಕ್ಕೆ?
48,000.
ಅಲ್ಲೂ ಅಣ್ಣ?
ಕಡೆ ಬಿದ್ದದೆ.
48,000 ಹೇಳ್ತವ್ರೆ, ಕಡೆ ಬಿದ್ದಿದ್ದಂತೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹಾಂ, 45 ಮಾಡಿ.
45,000ಕ್ಕೆ ಹಾಕ್ ಮಾಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ಹರೀಶ್.
ಹರೀಶ್ ಅಂತ ಇವ್ರ ಹೆಸರು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
77 60 12 65 00.
7760126500. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಿಮ್ದ್ರಲ್ಲಿ ಯಾವ್ದಾರ ಇದ್ರೆ ಜೊತೆಗೆ ಹಾಕೋಕಾಯ್ತದೆ. ನೋಡಿ, ಇಲ್ಲೊಂದು ಜೊತೆ ಹಸ್ಗಳು ಬಂದವೆ ನೋಡಿ, ಏನು ಚೆನ್ನಾಗವೆ. ಅವ್ರನ್ನ ಮಾತಾಡ್ಸೋದು ಬನ್ನಿ. ಅಣ್ಣ, ಯಾವ ಊರವರು?
ಚೋಳೂರು.
ಆ ಸಿವಳ್ಳಿ, ಸಿವಳ್ಳಿಯವರಂತೆ.
ಚೋಳಿ. ಚೋಳಿ.
ಅಣ್ಣ, ಏನು ಬೆಲೆ ಹೇಳ್ತಾಯಿದ್ರಿ?
1.10 ಹೇಳ್ತೀವಿ.
1.10 ಹೇಳ್ತಾಯಿದ್ದೀರಾ? ಅಲ್ಲೂ
ಅಲ್ಲೂ ಮೊಳಲು.
ಅಲ್ಲೂ ಮೊಳಲ್ಲಂತೆ. ಆರಲ್ಲಿಂದ ಮಳೆ ಕಡ್ದೈತೆ, ಆರಲ್ಲಿಂದ ಮಳೆ ಕಡಿತಿದ್ದಂತೆ. ನೋಡಿ, 1,10,000 ಹೇಳ್ತವ್ರೆ. ಅಣ್ಣ, ನಿಮ್ಮ ಹೆಸರು?
ಸೋಮಣ್ಣ.
ಇವ್ರ ಹೆಸರು ಸೋಮಣ್ಣ ಅಂತೆ. ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಮೊಬೈಲ್ ಮೊಬೈಲ್ ನಂಬರ್ ಮೊಬೈಲ್ ನಂಬರ್ 72 59 59 12 088
ಹಾಂ ಹಾಂ 72 69 59 12 088, ಹಾಂ, ಲಾಸ್ಟು 7.
7 ಲಾಸ್ಟ್.
ಇಲ್ಲೊಂದು ಓರ್ಗರ ಐತೆ ನೋಡಿ. ನೋಡಿ, ಬನ್ನಿ, ಹುಡುಗನ್ ಮಾತಾಡ್ಸಮ್ಮ. ಯಾವೂರಪ್ಪ?
ಕಾರ್ಗಳಿ ಅಣ್ಣ.
ಇವರು ಕಾರ್ಗಳಿ ಅಂತೆ. ಏನು ಬೆಲೆ ಹೇಳ್ತಾ ಇದೀರಿ?
35 ಹೇಳ್ತಾ ಇದ್ದೀನಿ.
35,000 ಹೇಳ್ತವ್ರೆ ಈ ಕರಿಗೆ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯಾ?
ಹಾಂ.
ನಿನ್ನ ಹೆಸರು?
ಪ್ರೀತಮ್.
ಪ್ರೀತಮ್ ಅಂತ ಇವನ ಹೆಸರು. ನಿಮ್ಮ ಮೊಬೈಲ್ ನಂಬರ್ ಹೇಳು.
ನಂಬರ್ ಇಲ್ಲ ಅಣ್ಣ, ಫೋನ್ ಇಲ್ಲ.
ಫೋರ್ ಇಲ್ವಾ? ಇಲ್ಲೊಂದು ಕಳ್ಸದೆ, ಏನು ಚೆನ್ನಾಗೈತೆ ನೋಡಿ. ಬನ್ನಿ, ಅವ್ರ ಜೊತೆ ಮಾತಾಡಮ್ಮ. ಯಾವೂರವರಪ್ಪ?
ಮಲ್ಲೂರವರು.
ಮಲ್ಲೂರವರಾ? ಏನು ಬೆಲೆ ಹೇಳ್ತಾಯಿದ್ದೀರಿ?
35.
35,000 ಹೇಳ್ತವ್ರೆ ಇದಕ್ಕೆ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ತಾನೆ?
ಹಾಂ.
ಹಾಂ, ನಿನ್ನ ಹೆಸ್ರೇನು?
ಹರ್ಷ.
ಹರ್ಷ ಅಂತೆ. ಮೊಬೈಲ್ ನಂಬರ್ ಹೇಳಪ್ಪ.
89 71 99 23 25.
89 71 99 23 25. ನೋಡಿ, ಬೇಕು ಅಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕಾಲ್ ಮಾಡಿ, ಹಾಕಿರ್ತೀನಿ. ಜೊತೆ ಓರ್ಗರಗಳವೆ, ಅವ್ರ ಜೊತೆ ಮಾತಾಡ್ದ. ಚಳಿ ಮಾತಾಡೋಕೈತಲ್ಲ.
ಕರಗಳು ನಿಂಗೆ ಬರೋದಿಲ್ಲ ಚಳಿಗೆ.
ಅಣ್ಣ, ಯಾವ ಊರವ್ರಣ್ಣ?
ಅಣ್ಣ, ಟಿ ದೊಡ್ಡಪುರ.
ಇವ್ರು ಟಿ ದೊಡ್ಡಪುರ ಅಂತೆ. ಅಣ್ಣ, ಕರಿಗೆ ಏನು ಬೆಲೆ ಹೇಳ್ತಾ ಇದೀರಿ?
ಟಿ ನರಸೀಪುರ ತಾಲೂಕು. ಅಣ್ಣ, 46 ಹೇಳ್ತಾ ಇದ್ದೀನಿ.
46,000 ಹೇಳ್ತಾ ಇದ್ರಂತೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡ್ತೀವಣ್ಣ.
ಅಣ್ಣ, ನಿಮ್ಮ ಹೆಸರು?
ನಟರಾಜ್ ಅಂತ.
ನಟರಾಜ್ ಅಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9945 81 2721.
9945 81 2721. ನೋಡಿ, ಬೇಕು ಅಂದರೆ ಕಾಲ್ ಮಾಡಿ. ನೋಡಿ, ಇಲ್ಲೊಂದು ಜೊತೆ ದೊಡ್ಡ ಎತ್ಗಳು ಬಂದೈತೆ.
ನೋಡಿ ಏನು ಸಖತ್ತಾಗವೆ. ಅವ್ರ ಜೊತೆ ಮಾತಾಡೋದು ಬನ್ನಿ. ಅಣ್ಣ, ಯಾವೂರವರು?
ಅಣ್ಣ, ಹೆಸರು ಹಾಂ, ಹೆಸರು ಕೊಟ್ನಳ್ಳಿ, ಹೆಸರು ಕೊಟ್ನಳ್ಳಿ ಅಂತ.
ಹೆಸ್ರು ಗೊತ್ತನಳ್ಳಿಯಾ? ಹಾಂ ಅಣ್ಣ, ನಿಮ್ಮ ಹೆಸರು?
ರೇವಣ್ಣ ಅಂತ.
ನೋಡಿ, ಎತ್ಕೊಳಗೆ ಏನು ಹೇಳ್ತಾ ಇದೀಯ ಅಣ್ಣ?
1.15 ಹೇಳ್ತಾನೆ.
1,15,000 ಹೇಳ್ತಾರೆ ಎತ್ಕೆ. ಅಣ್ಣ, ಅಲ್ಲೋ
ಎಲ್ಲೋ ಕಡೆ ಅಣ್ಣ.
ಕಡೆ ಬಿದ್ದಿದ್ದವಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
99.
99 ಹಾಂ 64 72 75 47.
ಹಾಂ. 64 72 75 47.
ಬೇಕು ಅಂದರೆ ಕಾಲ್ ಮಾಡಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ ಅಲ್ವಣ್ಣ? ಹಾಂ ನೋಡಿ, ಎತ್ಕೊಳ್ಳಿ ಏನು ಚೆನ್ನಾಗವೆ, ಕಡೆ ಬಿದ್ದಿದ್ದವಂತೆ ನೋಡಿ. ನೋಡಿ, ಇಲ್ಲೊಂದು ಜೊತೆ ಎತ್ತವೆ, ಎಷ್ಟು ಟೈಟ್ ಅವೆ ನೋಡಿ. ಅವ್ರ ಜೊತೆ ಮಾತಾಡ್ಸೋದು ಬನ್ನಿ. ಅಣ್ಣ, ಯಾವೂರವರು?
ಮುಕ್ಕಳಿಯವರು.
ಬುಟ್ಕಳಿಯವರ. ಅಣ್ಣ, ಏನು ಬೆಲೆ ಹೇಳ್ತಾ ಇದೀಯ ಎತ್ಕೆ?
1.45.
1,45,000 ಹೇಳ್ತವ್ರೆ ಇವಕ್ಕೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ನಿಮ್ಮ ಹೆಸರು?
ಕಾರ್ತಿಕ್ ಅಂತ.
ಇವ್ರ ಹೆಸರು ಕಾರ್ತಿಕ್ ಅಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
96 11 20 32 73.
ಈ ನಂಬರ್ಗೆ ಕಾಲ್ ಮಾಡಿ, ಬೇಕು ಅಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನೋಡಿ ಎಷ್ಟು ಟೈಟ್ ಅವೆ, ಮುಖ ಪಕ್ಕ ಎಲ್ಲ. ಮಾತಾಡ್ಸೋದು ಬನ್ನಿ. ಅಣ್ಣ, ಏನು ಅಲ್ಲಾಗಿದ್ದು?
ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಇನ್ನೂ ಅಲ್ಲಾಗಿಲ್ವಂತೆ. ಅಣ್ಣ, ಏನು ಬೆಲೆ ಹೇಳ್ತಾ ಇದೀರಿ?
53 ಹೇಳ್ದೆ.
53,000 ಹೇಳ್ತಾವ್ರಿ ಇದಕ್ಕೆ. ಅಣ್ಣ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ನಿಮ್ಮ ಹೆಸರು?
ಶಿವಲಿಂಗ ಅಂತ.
ಶಿವಲಿಂಗ ಅಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಆಲಂಬೂರ್ ಮುಂಟೆ.
ಹಾಂ, ಆಲಮೂರು ಮುಂಡಿ.
ಆಲಂಬೂರ್ ಮುಂಟೆ.
ಮೊಬೈಲ್ ನಂಬರ್ ಹೇಳಿ ಅಣ್ಣ.
78 99 00 30 81.
78 99 00 30 80 81.
81.
ಅಣ್ಣ, ಈ ಕರುಗಳಿಗೆ ಹೇಳ್ತೀರಿ ಜೊತೆಗೆ ಓರ್ಗರುಗಳು ಹೋಗ್ತಾನೆ 38,000 ಹೇಳ್ತಾವ್ರಿ ಇವ್ರ ಜೊತೆಗೆ.
38 ಹೇಳ್ದೆ.
ನನ್ನ ಜೊತೆ ದೊಡ್ಡ ಎತ್ಗಳು ಬಂದವೆ, ಏನು ಚೆನ್ನಾಗವೆ ನೋಡಿ. ಬನ್ನಿ, ಅವ್ರ ಜೊತೆ ಮಾತಾಡಮ್ಮ. ಅಣ್ಣ, ಯಾವೂರವರು?
ಅಣ್ಣ, ತಲಕಾಡು.
ತಲ್ಕಡ. ಏನು ಬೆಲೆ ಹೇಳ್ತಾ ಇದೀರಿ?
1.25.
1,25,000 ಹೇಳ್ತಾವ್ರಿ ಎತ್ಕೊಳಗೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ? ನಿಮ್ಮ ಹೆಸರು?
ಬಸವರಾಜು.
ಬಸವರಾಜ್ ಅಂತ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
81 5 00 84 907.
81 5 00 84 907. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ಬಂದರೆ. ಎತ್ಕೊಳ್ಳೋ ಎಷ್ಟು ಐಟಮ್ ನೋಡಿ. ಎತ್ತೈತೆ ಯಾವ್ದಾರು ನಿಮಗೆ ಕೂಟ ಹಾಕೋದಾದ್ರೆ ಹಾಕೊಳ್ಳಿ. ಅಣ್ಣ, ಯಾವ ಊರವರು? ಕಜ್ಜಿ ಉಂಡಿ ಅಂತೆ. ನಿಮ್ಮ ಹೆಸರು? ತಿಮ್ಮಣ್ಣ ಸೀಮಲ.
ಹಿಮಲ.
ಅಣ್ಣ, ಏನು ಬೆಲೆ ಹೇಳ್ತಾ ಇದ್ರಿ?
60.
ಹಾಂ, 60,000. ಅಲ್ಲೂ ಕಡೆ ಬಿದ್ದು ಕಡಿತೈತೆ.
6.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
70 22 0 99
70 22 0 99 4 4 3 5 ಅಂತೆ.
4 3 5.
ನೋಡಿ, ಎತ್ತು ನಿಮ್ಗೆ ಯಾವ್ದಾರ ಕೂಟ ಆಗೋದಾದ್ರೆ ಆಕಳಿ. ಒಂಟಿ ಎತ್ತು ಒಂದು. ನೋಡಿ, ಇಲ್ಲಿ ಒಂದು ಓರ್ಗರ ಐತೆ, ಏನು ಚೆನ್ನಾಗೈತೆ ನೋಡಿ.
ಅಣ್ಣ, ಯಾವ ಊರವರು?
ತಲಕಾಡು.
ತಲಕಾಡು. ನಿಮ್ಮ ಹೆಸರು?
ಗುಂಡಯ್ಯ ಅಂತ.
ಗುಂಡೆಯ. ಏನು ಬೆಲೆ ಹೇಳ್ತಾ ಇದೀರಿ ಕರಿಗೆ?
35.
35,000 ಹೇಳ್ತವ್ರೆ ನೋಡಿ, 35,000 ಹೇಳ್ತವ್ರೆ ಕರನ ನೋಡಿ. ಓರ್ಗರ ಅಣ್ಣ, ಅಲ್ಲೋ?
ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ವಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
74 06 7 99 4 84.
74 06 7 99 4 84. ಅಣ್ಣ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ನೋಡ್ರಪ್ಪ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರ ಒಳ್ಳೆ ಚೆನ್ನಾಗೈತೆ ನೋಡ್ಕೊಳ್ಳಿ. ಜೊತೆ ಹೆಣ್ಗರ್ಸ್ಗಳು ಬಂದವೆ, ಅವ್ರ ಜೊತೆ ಮಾತಾಡೋದು ಬನ್ನಿ. ಅಣ್ಣ, ಕರಿಗೆ ಏನು ಬೆಲೆ ಹೇಳ್ತೀರಿ?
43 ಹೇಳ್ತಾನೆ.
43,000. ಅಲ್ಲೂ ಇನ್ನೂ ಅಲ್ಲಾಗಿಲ್ವಂತೆ ನೋಡಿ.
ಅಲ್ಲ ಇಲ್ಲ.
ಕರಗಳು ಏನು ಚೆನ್ನಾಗವೆ ನೋಡಿ, ಎಲ್ಲ ಒಳ್ಳೆ ಕೂಟ ಸೇರ್ಕೊಂಡವೆ ಎರಡುವೆ. ಅಣ್ಣ, ಯಾವ ಊರವರು?
ನಮ್ಮ ಮಲ್ಲಪುರದವರು.
ಮಲ್ಲಪುರದವರು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9632 744 159.
9632 744 159. ಬೇಕು ಅಂದರೆ ಕಾಲ್ ಮಾಡಿ, ಕರಗಳು ಚೆನ್ನಾಗವೆ ಸಾಕು ಅಂತವ್ರಿಗೆ. ಅಣ್ಣ, ಕೆಲಸ ಕಲ್ತಿದ್ದಾವಾ?
ಇಲ್ಲ ಅಣ್ಣ, ಇನ್ನು ಎಳೆಗರ್ಸ್ಗಳು.
ಇನ್ನೂ ಕೆಲಸ ಕಳ್ಸಿಲ್ವಂತೆ. ಮತ್ತೆ ಹಸ್ಕೊಳವೆ ಏನು ಚೆನ್ನಾಗವೆ ನೋಡಿ. ನಿಮ್ಮ ಸಾಕು ಅಂತವ್ರಿಗೆ ಉಳುಮೆಗೆಲ್ಲ ಆಯ್ತವೆ. ಬನ್ನಿ, ಅವ್ರ ಜೊತೆ ಮಾತಾಡಮ್ಮ, ಏನು ಬೆಲೆ ಹೇಳ್ತಾರೆ ಅಂತ. ಅಣ್ಣ, ಯಾವ ಊರವರು?
ಅಣ್ಣ, ಈಶ್ವರ ಗೌಡ್ನ.
ಈಶ್ವರ್ ಗೌಡ್ ನಡಿಯಾ. ಏನು ಬೆಲೆ ಹೇಳ್ತಾ ಇದ್ರಿ?
1.10 ಹೇಳ್ತೀನಿ.
1,10,000 ಹೇಳ್ತಾವ್ರೆ ಇವಕ್ಕೆ. ಅಣ್ಣ, ಅಲ್ಲೂ
ಅಲ್ಲೂ ಹೊಸ್ಬ.
ಹೊಸಬಾಯಿ ಅಂತೆ. ಅಣ್ಣ, ನಿಮ್ಮ ಹೆಸರು?
ಆದಿತ್ಯ.
ಆದಿತ್ಯ ಅಂತ ಇವ್ರ ಹೆಸರು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
77 600 25213 13.
9977 600 25213. ನೋಡಿ, ಬೇಕು ಅಂದರೆ ನೋಡಿ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. ಐತೆ ಅಣ್ಣ, ಯಾವ ಊರವರು?
ತಲಕಾಡೋಣ.
ತಲಕಾಡ. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ ಕರಿಗೆ?
25.
25,000 ಹೇಳ್ತಾವ್ರೆ. ಅಣ್ಣ, ನಿಮ್ಮ ಹೆಸರು?
ಸಿದ್ದರಾಜು ಅಂತ.
ಸಿದ್ದರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
988059 7964.
988059 7964. ನೋಡಿ, ಬೇಕು ಅಂದರೆ ಕಾಲ್ ಮಾಡಿ. ಯಾವ್ದಾದ್ರು ನಿಮ್ಮ ಕರಿಗೆ ಜೊತೆಗೆ ಹಾಕೋದಾದ್ರೆ. ಕರ ತಗೊಂಡವ್ರೆ, ಮಾತಾಡ್ಸೋದು ಬನ್ನಿ. ಅಣ್ಣ, ಏನು ರೇಟಿಗೆ ತಗೊಂಡ್ರೆ?
15,000 ತಗೊಂಡೋಣ.
15,000 ತಗೊಂಡ್ರಂತೆ ನೋಡಿ ಇದು ಕರನ. ಅಣ್ಣ, ಯಾವ ಊರವರು?
ನಾವು ತಾಯಿರೋಣ.
ಇವರು ತಾಯಿ ಊರವ್ರಂತೆ ನೋಡಿ. ಕರ ಚೆನ್ನಾಗೈತೆ. ಒಂದು ಒಂಟಿ ಇರ್ತದೆ, ಯಾವ್ದಾರು ನಿಮ್ಮ ಒಂಟಿ ಇದ್ರೆ ಜೊತೆಗೈತೆ, ಮಾತಾಡೋದು ಬನ್ನಿ. ಅಣ್ಣ, ಯಾವ ಊರವರು?
ತಲಕಾಡು ಪಕ್ಕ ಹೊಸ್ಕುಕ್ಕೂರು.
ತಲಕಾಡ್ ಪಕ್ಕ
ಹೊಸ್ಕುಕ್ಕೂರು.
ಹೊಸ್ಕುಕ್ಕೂರಂತೆ ನೋಡಿ ಒಂಟಿ. ಅಣ್ಣ, ಅಲ್ಲೂ ಕಡ್ಬಿದ್ದದೆ.
ಕಡ್ಬಿದ್ದ.
ಅಣ್ಣ, ಏನು ಬೆಲೆ ಹೇಳ್ತಾ ಇದ್ರಿ ಎತ್ಕೆ?
ಈಗ 63,000 ಹೇಳ್ತೀನಿ.
63,000 ಹೇಳ್ತಾ ಇದ್ರಂತೆ ಎತ್ಕೆ. ಅಣ್ಣ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಮಾಡಿಕೊಡ್ತೀನಿ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
96 20 36 40 26.
96 20 36 40 26. ನೋಡಿ, ಸುತ್ತ ತೋರಿಸ್ತಾ ಇದೀನಿ ನೋಡಿ. ಬೇಕು ಅಂದ್ರೆ ನಿಮ್ಮ ಜೊತೆಗೆ ಯಾವ್ದಾರ ಕೂಟ ಆಯ್ತದೆ, ಹಾಕೊಳ್ಳಿ. ಹಸ್ಕೊಳ್ಳವೆ, ಮಾತಾಡಮ್ಮ ಬನ್ನಿ ಅವ್ರ ಜೊತೆ.
ಕೊಣ ನೋಣ.
ಅಣ್ಣ, ಏನು ಬೆಲೆ ಹೇಳ್ತಾ ಇದೀರಿ?
ಇವು 86 ಹೇಳ್ತಾವಣ್ಣ.
86,000 ಹೇಳ್ತಾವೆ ಇವ್ರ ಜೊತೆಗೆ. ಅಣ್ಣ, ಅಲ್ಲೋ?
ಅಲ್ಲೂ ಮೊಳಲ್ಲಣ್ಣ.
ಇವು ಮಳೆ ಇಲ್ಲಂತೆ. ಅಣ್ಣ, ನಿಮ್ಮ ಹೆಸರು?
ತಿಮ್ಮೇಗೌಡ.
ತಿಮ್ಮೇಗೌಡ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
99
99
72 12 52 51.
72 12 52 51. ನೋಡಿ, ಬೇಕು ಅಂದರೆ ಕಾಲ್ ಮಾಡಿ ಅಣ್ಣ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ, ಕಾಲ್ ಮಾಡ್ರಪ್ಪ. ಅವ್ರಿಗಾರ ಅದೇ ನೋಡಿ, ಅವ್ರ ಜೊತೆ ಮಾತಾಡೋದು ಬನ್ನಿ. ಅಣ್ಣ, ಏನು ಬೆಲೆ ಹೇಳ್ತಾ ಇದ್ರಿ ಕರಿಗೆ?
ಕಣ 24 ಹೇಳ್ತೀವಿ ಕಣ.
24,000 ಹೇಳ್ತವ್ರೆ ಅಣ್ಣ. ಅಲ್ಲೂ ಇನ್ನೂ ಆಗಿಲ್ವಾ?
ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ವಂತೆ. 24,000 ಹೇಳ್ತವ್ರೆ ನೋಡಿ. ಅಣ್ಣ, ಯಾವ ಊರವರು?
ಕೃಷ್ಣಪುರ.
ಹಾಂ, ಕೃಷ್ಣಪುರ ಅಂತೆ.
ಕೃಷ್ಣಪುರ.
ನಿಮ್ಮ ಹೆಸರು?
ಗವಿಗೌಡ.
ಹಾಂ, ಗವಿಗೌಡ.
ಗವಿಗೌಡ.
ಇವ್ರ ಹೆಸರು ಗವಿಗೌಡ ಅಂತೆ. ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಮೊಬೈಲ್ ನಂಬರ್ ನಂಗೆ ಗೊತ್ತಿಲ್ಲ.
ಇವ್ರ ಮೊಬೈಲ್ ನಂಬರ್ ಗೊತ್ತಿಲ್ವಂತೆ ಪಾಪ, ಏನು ಮಾಡೋಕ್ಕಾಗೋದಿಲ್ಲ. ಕಾಮೆಂಟ್ ನೋಡಿ, ಇಲ್ಲೊಂದು ಜೊತೆ ಎತ್ತವೆ, ಎಷ್ಟು ಹೈಟವೆ ನೋಡಿ. ನೋಡಿ, ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ನಮಸ್ಕಾರ, ಏನು ಚೆನ್ನಾಗಿದ್ದೀರಾ?
ಹಾಂ, ನಮಸ್ಕಾರ ಅಣ್ಣ. ಚೆನ್ನಾಗಿದ್ದೀವಿ ಅಣ್ಣ.
ಎತ್ಕೊಳಗೆ ಏನು ಬೆಲೆ ಹೇಳ್ತಾ ಇದ್ರಿ?
ಒಂದೂವರೆ ಹೇಳ್ತಾ ಇದ್ದೀವಿ ಅಣ್ಣ.
1.5 ಲಕ್ಷ ಹೇಳ್ತಾವ್ರೆ ಎತ್ಕೊಳಗೆ ಇವಕ್ಕೆ. ನೋಡಿ ಅಣ್ಣ, ಅಲ್ಲೂ
ಕಡೆ ಬಿದ್ದಾವಣ್ಣ ಎರಡುವೆ.
ಕಡೆ ಬಿದ್ದಿದ್ದವಾ? ಅಣ್ಣ, ನಿಮ್ಮ ಹೆಸರು?
ಶಂಕರ್ ಅಂತ.
ಶಂಕರ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
96 06 35 49
9606354962. ನೋಡಿ, ಬೇಕು ಅಂದರೆ ನೋಡಿ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. ಮನೆ ಹತ್ರನೂ ಇವ್ರ ಹತ್ರ ಒಂದು ಒಂಟಿ ಎತ್ತೈತೆ. ನಿಮ್ದು ಹಸ್ಕೊಳ್ ಹಸಿಗೆ ಯಾವ ಥರ ಎತ್ತಿಗೆ ಕೂಟ ಆಗೋದಾದ್ರೆ ನೋಡಿ ಚೆನ್ನಾಗೈತೆ. ಬನ್ನಿ ಅವ್ರ ಜೊತೆ ಮಾತಾಡ್ಸೋದ ಬನ್ನಿ. ಅಣ್ಣ, ಯಾವ ಊರವರು?
ಅಣ್ಣ, ನಾವು ಸರ್ವೂರು.
ಸರ್ಗೂರು. ಏನು ಬೆಲೆ ಹೇಳ್ತಾ ಇದ್ರಿ ಎತ್ತಿಗೆ?
ಅಣ್ಣ, 55 ಹೇಳ್ತಾ ಇದ್ದೇನೆ.
55,000 ಹೇಳ್ತಾವ್ರೆ ಅಣ್ಣ. ಹೆಚ್ಚು ಕಮ್ಮಿ ಬಿಡ್ತೀರಾ?
ಬಿಡ್ತೀನಿ ಅಣ್ಣ, ಹೆಚ್ಚು ಕಮ್ಮಿ ಹೆಂಗೆ ಬೇಕು ಕೇಳಿ.
ಅಲ್ಲೂ
ಅಲ್ಲೂ ಈಗ ಮೊಳೆ.
ಕಡ್ಬಿದ್ದಿ ಮಳೆ ಈಗ.
ಹಾಂ, ಬಸವರಾಜಣ್ಣ ಅಂತ.
ಅಣ್ಣ, ನಿಮ್ಮ ಹೆಸರು? ಬಸವರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
99 00 74 61 75.
9900746175. ಮನೆ ಹತ್ರ ದನ ಇರ್ತದಾ?
ಇರ್ತದಣ್ಣ.
ಯಾವಾಗ ಬಂದರೂ ಕೊಡ್ತೀರಿ?
ಹಾಂ, ಕೊಡ್ತೀನಿ ಅಣ್ಣ. 5 ಜೊತೆ ದನ ಇರ್ತವೆ.
5 ಜೊತೆ ಜನ ಇರ್ತವೆ ಅಂತ ಇವ್ರ ಹತ್ರ, ಯಾವಾಗ ಬಂದ್ರು ಕೊಡ್ತಾರಂತೆ, ಕಾಲ್ ಮಾಡಿ. ನೋಡಿ, ಇಲ್ಲೊಂದು ಕರ ಅದೆ, ಏನ್ ಸಖತ್ತಾಗದೆ ನೋಡಿ, ಸಾಕು ಅಂತ ಕರ. ಯಾವೂರಪ್ಪ?
ಇಲ್ಲೇ ಕುಪ್ಪೆ ಅಣ್ಣ.
ಕುಪ್ರ. ಏನ್ ಬೆಲೆ ಹೇಳ್ತಿದ್ದೆ ಕರಿಗೆ?
16.5 ಹೇಳ್ತಾನೆ ಅಣ್ಣ.
16,500 ಹೇಳ್ತವ್ರೆ ಕರಿಗೆ. ನಿನ್ನ ಹೆಸರು?
ಗಂಗಾಧರ ಅಣ್ಣ.
ಗಂಗಾಧರ. ನಿನ್ನ ಮೊಬೈಲ್ ನಂಬರ್ ಹೇಳಪ್ಪ.
87 222 84 135.
8722284135. ನೋಡಿ, ಬೇಕು ಅಂದರೆ ಕಾಲ್ ಮಾಡಿ. ಕರವಳ ಚೆನ್ನಾಗೈತೆ.